ಪ್ರಧಾನಿ ನರೇಂದ್ರ ಮೋದಿ ಅವರು ನಶೆ ಮುಕ್ತ ಭಾರತ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ನಾವೆಲ್ಲರೂ ಕೈಜೋಡಿಸಿದರೆ ಯುವಕರು ಸದೃಢವಾಗಲು ಸಾಧ್ಯವಾಗುತ್ತದೆ. ಸದೃಢ ಯುವಕರಿಂದ ಸದೃಢ ಭಾರತ ನಿರ್ಮಾಣ ಮಾಡಲು ಸಾಧ್ಯ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಂಜೀವ್ ರೆಡ್ಡಿ ತಿಳಿಸಿದರು. ಕೊಟ್ಟೂರು ಪಟ್ಟಣದಲ್ಲಿ ಬಿಜೆಪಿ ವತಿಯಿಂದ ಹಮ್ಮಿಕೊಂಡಿದ್ದ ನಮೋ ಮ್ಯಾರಥಾನ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಆ, ಕಾರ್ಯಕ್ರಮವು ನಮ್ಮ ಜಿಲ್ಲಾಧ್ಯಕ್ಷರ ಭಾಷಣದ ಮೂಲಕ ಚಾಲನೆಗೊಳ್ಳುತ್ತೆ. ದಯಮಾಡಿ ಈ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿದ ತಕ್ಷಣ ಎಲ್ಲರೂ ಸಾಲಾಗಿ ಮ್ಯಾರಥಾನ್ಗೆ ರೆಡಿ ಆಗಬೇಕು.
ಭಾರತ್ ಮಾತಾ ಕಿ ಜೋರಾಗಿ ಬರ್ರಿ. ಭಾರತ್ ಮಾತಾ ಕಿ ಒಂದೇ ಒಂದೇ. ಇವತ್ತಿನ ಈ ಒಂದು ವೈದ್ಯಕೀಯ ಶಿಬಿರ ಮತ್ತು ಮ್ಯಾರಥಾನ್ ಭಾಗವಹಿಸಿರ್ತಕ್ಕಂಥ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಅವರೇ, ಇವತ್ತಿನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡ್ತಕ್ಕಂಥ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಕೊಟ್ಟೂರಿನ ಮಿಸ್ಟರ್ ಪಂಪಾಪತಿ ಎಲ್ ಅವರೇ, ಹಿರಿಯರಾಗಿರ್ತಕ್ಕಂಥ ಸಿದ್ದಯ್ಯನವರೇ, ತಿಪ್ಪೇಸ್ವಾಮಿ ಅಣ್ಣವರೇ, ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯರಾಗಿರ್ತಕ್ಕಂಥ ಕೊಟ್ರೇಶ್ ಅಣ್ಣವರೇ, ವಿಕ್ರಮ್ ಅವರೇ, ನಮ್ಮೆಲ್ಲ ಬಸವರಾಜ್ ಅವರೇ, ಮಂಜುನಾಥ್ ಹಿರೇಮಠ ಅವರೇ, ಬಂದಿರತಕ್ಕಂಥ ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರೇ, ವೀಣಾಕ್ನವರೇ, ಬಂದಿರತಕ್ಕಂಥ ಎಲ್ಲ ತಾಯಂದ್ರೆ, ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರೇ, ಕೆಂಗಪ್ಪನವರೇ, ಬಂದಿರತಕ್ಕಂಥ ಎಲ್ಲ ಯುವಕ ಮಿತ್ರರೇ ಮತ್ತು ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ಅಂದ್ರೆ ಹದಿನೈದು ದಿನಗಳ ಕಾಲ ನಾವು ಸೇವಾ ಪಾಕ್ಷಿಕವನ್ನು ಮಾಡ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರ ಹುಟ್ಟಿದ ದಿನದಿಂದ ಹಿಡಿದು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿವರೆಗೆ ಹದಿನೈದು ದಿನಗಳ ಕಾಲ ವಿವಿಧ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಸ್ವಚ್ಛ ಭಾರತ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ವೈದ್ಯಕೀಯ ಶಿಬಿರ ಇರ್ಬೋದು ಮತ್ತು ಮ್ಯಾರಥಾನ್ ಓಟಗಳಿರ್ಬೋದು, ಹಲವಾರು ಕಾರ್ಯಕ್ರಮವನ್ನು ಹಾಕಿಕೊಂಡು ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆದ ನಂತರ ಪಾರ್ಲಿಮೆಂಟ್ಗೆ ಹೋಗ್ಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರು, ನಾನು ಈ ದೇಶದ ಪ್ರಧಾನಿ ಅಲ್ಲ, ಈ ದೇಶದ ಪ್ರಧಾನ ಸೇವಕ ಅಂತ. ಅವರ ಹೆಸರು ಮಾಡುವ ಮೂಲಕ ನಾವೆಲ್ಲ ಇಡೀ ದೇಶದಂತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಯಾಕೆ ಈ ಮ್ಯಾರಥಾನ್ ಮಾಡುವ ಉದ್ದೇಶ ಏನಂದ್ರೆ ನಶಾಮುಕ್ತ ಭಾರತ ಮತ್ತು ಫಿಟ್ ಇಂಡಿಯಾ. ಇವತ್ತು ನಾವೆಲ್ಲ ಕೊಟ್ಟೂರಲ್ಲಿ ವಿಶೇಷವಾಗಿ ಹೆಚ್ಚು ಕಾಲೇಜುಗಳಿವೆ, ಹೆಚ್ಚು ವಿದ್ಯಾರ್ಥಿಗಳು ಹೊರಗಡೆಯಿಂದ ಬಂದು ಕಲೀಲಿಕ್ಕೆ ಬರ್ತಾರೆ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಇವತ್ತು ಮಾದಕ ವಸ್ತುಗಳು, ಡ್ರಗ್ಸ್ಗಳು ಬೇರೆ ಕಡೆಯಿಂದ ಮಾರಾಟ ಮಾಡುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಕಾಲೇಜ್ ಎಲ್ಲಿ ಕಾಲೇಜ್ ಇದೆ, ಕೂಡ್ಲಿಗಿ ಇರ್ಬೋದು, ಹಡಗಲಿ ಇರ್ಬೋದು, ಅಲ್ಲೆಲ್ಲ ನಾವೆಲ್ಲ ಒಂದೊಂದು ಪ್ರಕರಣವನ್ನು ನೋಡಿರ್ತಕ್ಕಂಥದ್ದಿದೆ. ಅದು ಕೊಟ್ಟೂರಲ್ಲಿ ವರದಿಯಾಗಿ ನಾನು ಕೇಳಿಲ್ಲ. ಅದಕ್ಕೋಸ್ಕರ ಜಾಗೃತಿಯನ್ನು ಮೂಡಿಸುವಂಥದ್ದು. ಯುವಕರು ಸದೃಢವಾಗಿದ್ದರೆ ದೇಶ ಸದೃಢವಾಗಿರುತ್ತೆ, ಯುವಕರು ಸದೃಢವಾಗಿದ್ದರೆ ಸಮಾಜ ಸದೃಢವಾಗಿರುತ್ತೆ. ಆ ದೃಷ್ಟಿಯಿಂದ ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು, ನಶಾಮುಕ್ತ ಭಾರತ, ಯಾವುದೇ ಯಾವುದೇ ವ್ಯಸನಗಳಿಗೆ ದಾಸರಾಗದೆ ವ್ಯಸನ ಮುಕ್ತರಾಗಿ ಸದೃಢ ಸಮಾಜವನ್ನು ಕಟ್ಟಲಿಕ್ಕೆ ನರೇಂದ್ರ ಮೋದಿ ಅವರು ಕರೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಸದೃಢರಾಗಿರ್ಬೇಕು, ಫಿಟ್ ಆಗಿರ್ಬೇಕು. ಯಾಕಂದ್ರೆ strong mind in a strong body ಅಂತ ಒಂದು ಮಾತಿದೆ.
ಸದೃಢವಾದ ಮನಸ್ಸು ಎಲ್ಲಿರ್ತದೆ, ಸದೃಢವಾದ ದೇಹದಲ್ಲಿ ಇರಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸದೃಢರಾಗಿರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತಿನ ಒಂದು ಮ್ಯಾರಥಾನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಶುಭವನ್ನು ಕೋರ್ತಾ, ಇನ್ನು ಹೆಚ್ಚು ಸಂಖ್ಯೆಯಲ್ಲಿ ಇದನ್ನು ಜಾಗೃತಿ ಮಾಡುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಹೆಚ್ಚು ಹೆಚ್ಚು ಜನರನ್ನ ನಾವು ಇದನ್ನು ತೊಡಗಿಸಿಕೊಳ್ಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ಬಂದಿರತಕ್ಕಂಥ ಎಲ್ಲ ಯುವಕರಿಗೂ, ಎಲ್ಲ ಹಿರಿಯರಿಗೂ ಕೂಡ ವಂದಿಸ್ತಾ ಇದಕ್ಕೆ ಚಾಲನೆ ನೀಡೋಣ ಅಂತ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರೂ ಪಣ ತೊಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತೇನು ಕೊಟ್ಟೂರು ಪಟ್ಟಣದಲ್ಲಿ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ಪಟ್ಟಣದ ಅಧ್ಯಕ್ಷರಿಗೂ ಮತ್ತು ಎಲ್ಲ ನನ್ನ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಿಗೂ ಹಾಗೂ ಇವತ್ತು ನಮ್ಮನ್ನ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಮಣ್ಣವರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೇನೆ ಸಿದ್ದಯ್ಯ ಮುನ್ಸಿಪಾಲ್ಟಿಯ ಉಪಾಧ್ಯಕ್ಷ ಸಿದ್ದಯ್ಯ ಸ್ವಾಮಿ ಅವರು, ಎಲ್ಲ ಹಿರಿಯರು ಇವತ್ತೇನ್ ತಾವು ಭಾಗಿಯಾಗಿದ್ರಿ, ತಮ್ಮೆಲ್ಲರಿಗೂ ಪಕ್ಷದ ವತಿಯಿಂದ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ಮಾತುಗಳು.